ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಅಗರಬತ್ತಿ ಮತ್ತು ಕ್ಯಾಂಡಲ್ ಎರಡೂ ಸಹ ಇಬ್ಬರೂ ಅಕ್ಕ ತಂಗಿಯರಾಗಿತ್ತು. ಅಗರಬತ್ತಿ ಅದು ಅದರದ್ದು ಏನು ಸಹ ತೋರಿಸ್ಕೊಳ್ತಾ ಇರಲಿಲ್ಲ. ಈ ಕ್ಯಾಂಡಲ್ ಇದ್ದಿದ್ದು ಅಗರಬತ್ತಿಯನ್ನು ಯಾವಾಗೂ ಅದು ಕೆಳಮಟ್ಟದಲ್ಲಿ ನೋಡ್ತಾ ಇತ್ತು. ಅಂದಾಗ ನೋಡು, ನಾನು ಎಲ್ರಿಗೂ ಬೆಳಕನ್ನು ಕೊಡ್ತೀನಿ, ನಂದೇ ಪ್ರಕಾಶ ದೊಡ್ಡದು, ನಾನು ಜ್ಞಾನವಂತ ಅಂತ ತಿಳ್ಕೊಂಡಿತ್ತು. ಆಮೇಲೆ ಆ ಅಗರಬತ್ತಿಯನ್ನು ಅದು ಯಾವಾಗ್ಲೂ ಸಹ ಏನು ಮಾಡ್ತಾ ಇತ್ತು, ಕೆಳಮಟ್ಟದಲ್ಲೇನು ನೋಡ್ತಾ ಇತ್ತು. ಆಮೇಲೆ ಒಬ್ಬ ಒಬ್ಬ ಪೂಜಾರಿ ಬಂದ. ಪೂಜಾರಿ ಬಂದು ಏನು ಮಾಡ್ತಾನೆ, ಮತ್ತು ಕ್ಯಾಂಡಲು ಮತ್ತು ಅಗರಬತ್ತಿ ಎರಡನ್ನೂ ಸಹ ಆ ಒಂದು ಮಂದಿರದಲ್ಲಿ ಅಂಟಿಸಿ ಹೋಗ್ತಾನೆ. ಆಗ ಜೋರಾಗಿ ಗಾಳಿ ಬೀಸುತ್ತೆ. ಜೋರಾಗಿ ಗಾಳಿ ಬೀಸಿದಾಗ ಏನಾಗುತ್ತೆ, ಕ್ಯಾಂಡಲು ಹಾರೋಗುತ್ತೆ. ಆಗ ಯಾವಾಗ ನೋಡಿ ಆ ಒಂದು ಅಗರಬತ್ತಿಯ ಒಂದು ಸುಗಂಧ ಎಷ್ಟೆಷ್ಟು ಗಾಳಿ ಬೀಸ್ತಾ ಹೋಗುತ್ತೋ ಅಷ್ಟಷ್ಟು ದೂರ ಅದರ ಒಂದು ಪರಿಮಳ ಹರಡ್ತಾ ಹೋಗುತ್ತೆ. ಆಗ ಅದು ಹೇಳುತ್ತೆ, ಅಕ್ಕ ನೋಡ್ದ, ನೀನು ಯಾವಾಗ್ಲೂ ಸಹ ನನ್ನ ಅವಗುಣವನ್ನೇ ನೋಡ್ತಾ ಇರ್ತೀಯ, ನೀನು ಯಾರಿಗೂ ಸಹ ಬೆಳಕು ಕೊಡಲ್ಲ, ನೀನು ಹಂಗೆ ಮಾಡಲ್ಲ ಹಿಂಗೆ ಮಾಡಲ್ಲ ಅಂತ. ಆದರೆ ಎಷ್ಟು ಗಾಳಿ ಬೀಸುತ್ತೋ ಅಷ್ಟು ನನ್ನ ಒಂದು ಪರಿಮಳ ದೂರ ದೂರದಲ್ಲಿ ಹರಡುತ್ತೆ ಅಂತ. ಆಗ ಅವರ ಅಕ್ಕನಿಗೆ ಕ್ಯಾಂಡಲ್ ಏನಿತ್ತು ಆ ಕ್ಯಾಂಡಲಿಗೆ ಆ ಒಂದು ಪಶ್ಚಾತ್ತಾಪ ಆಗುತ್ತೆ. ಏನಂತ, ಹೌದಲ್ವಾ, ನಾನು ನನ್ನ ತಂಗಿಯನ್ನು ಎಷ್ಟು ಕೆಳಮಟ್ಟದಲ್ಲಿ ನೋಡಿದೆ ಅಂತ. ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಯಾರೂ ಕೆಲ್ಸಕ್ಕೆ ಬರಲ್ಲ, ಅವ್ರೇನು ಮಹಾ ಇದು ಅಂತ ಯಾವತ್ತೂ ಕೆಳಮಟ್ಟದಲ್ಲಿ ನೋಡೋಕ್ಕೆ ಹೋಗ್ಬಾರ್ದು. ಅದಕ್ಕೆ ಬಾಬರವ್ರು ಹೇಳ್ತಾರೆ, ಏನಂತ, ಮಕ್ಕಳೇ ನಮ್ಮನ್ನು ಅಂದರೆ ಸ್ವಯಂನ ನೋಡ್ಕೊಳ್ಳಿ, ಅನ್ಯರನ್ನು ನೋಡಬೇಡಿ. ಆವಾಗ ನಾವೇನು ಮಾಡ್ತೀವಿ, ನನಗೆ ಎಲ್ಲ ಬರುತ್ತೆ, ನಾನೇ ಗುಣವಂತ, ನಾನೇ ಜ್ಞಾನವಂತ, ನಾನೇ ಮಹಾನ್ ತಪಸ್ವಿ, ನಾನೇ ಒಳ್ಳೆ ಸೇವಾದಾರಿ ಅಂತ. ಇಲ್ಲ ಅಂದಾಗ ಬಾಬಾ ಹೇಳೋದು, ಯಾರಿಗೆ ಗೊತ್ತು ಯಾವಾಗ ಯಾರು ಎಲ್ಲಿ ಹೇಗೆ ಯಾವ ಯಾವ ರೂಪದಲ್ಲಿ ಪರಿಸ್ಥಿತಿ ಬಂದು ಕೆಳಗಡೆ ಬಿದೋಗ್ತೀವಿ ಅಂತ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ ಅಹಂಕಾರದಲ್ಲಿ ಬರಬಾರ್ದು ಅಂತ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.